ದೇವಾಲಯಗಳು ಅನ್ನೋದು ಒಂದಾಗುತ್ತೆ. ಎರಡನೇದು ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಶ್ರೀಯುತ ಹರೀಶ್ರವರು ಹೇಳುವಾಗ ಒಂದು ವಿಚಾರವನ್ನು ಹೇಳಿದ್ರು. ಎಲ್ಲವನ್ನ ಆ ವಿಜ್ಞಾನದ ಅಳತೆಗೋಲು, ವೈಜ್ಞಾನಿಕವಾಗಿರ್ತಕ್ಕಂಥ ಅಳತೆಗೋಲಲ್ಲಿ ನೋಡಬೇಕಾ ಅನ್ನೋದೇ ಮೊದಲನೇ ಪ್ರಶ್ನೆ. ಬೇಕಾಗಿಲ್ಲ ಅನ್ನೋದು ಮೊದಲನೇ ಉತ್ತರ. ನನ್ನ ನಂಬಿಕೆ ನನಗೆ, ನಿನ್ನ ನಂಬಿಕೆ ನಿನಗೆ, ಮುಗೀತು ಅಲ್ಲಿಗೆ. ಆದರೆ ಒಂದು ಧರ್ಮ, ಒಂದು ಕಾಲಘಟ್ಟದಲ್ಲಿ ಪ್ರತಿಯೊಂದನ್ನು ಕೂಡ ಧರ್ಮದ ಆಧಾರದಲ್ಲಿ ಹೇಳ್ತಕ್ಕಂಥ ಮೂಮೆಂಟ್ ಇಲ್ಲಿ ಬಂತು. ಅದಕ್ಕೆ ನಾವು ಭಕ್ತಿ ಮೂಮೆಂಟ್ ಅಂತ ಹಿಸ್ಟ್ರಿ ಓದಿದಾಗ ಕರೆದುಕೊಂಡ್ವಿ. ಸ್ವಲ್ಪ ಒಂಚೂರು ಹಿನ್ನೆಲೆ ನೋಡ್ತಾ ಹೋದರೆ ನನಗೆ ಅನಿಸಿದ್ದು 800 ವರ್ಷಗಳಿಗೊಮ್ಮೆ ಈ ತರಹ ಒಂದು ಭಕ್ತಿ ಮೂಮೆಂಟ್ ಅನ್ನೋದು ಬರುತ್ತೆ. ಶಂಕರಾಚಾರ್ಯರಿರ್ಬೋದು, ಬುದ್ಧಾವತಾರ ಆಗಿದೆ ಅನ್ನೋ ಸಮಯದಿಂದ ತೆಗೆದುಕೊಂಡ್ರೆ, ಆನಂತರ ಬಂದ ಆ ಸಂದರ್ಭದಲ್ಲಿ ಬಂದಂಥ ಆಚಾರ್ಯ ತ್ರಯರಾಗಿರ್ಬೋದು, ಅದಕ್ಕೂ ಪೂರ್ವದಲ್ಲಿ 800ನ್ನು ತೆಗೆದುಕೊಳ್ತಕ್ಕಂಥದ್ದು, ಆ ನಂತರ ತೆಗೆದುಕೊಂಡಂಥ 800ರಲ್ಲಿ ಬಸವಣ್ಣವ್ರು ಬಂದಂಥ ಕ್ರಾಂತಿ ಇತ್ಯಾದಿ ಇತ್ಯಾದಿಗಳನ್ನೆಲ್ಲ ನೋಡ್ತಾ ಹೋಯಿತು ಅಂತಂದರೆ ಆ ಒಂದು ಕಾಲಚಕ್ರ ಸುಮಾರು 800 ವರ್ಷಗಳಲ್ಲಿ ನಮಗೆ ಇದನ್ನು ನಮಗೆ ತೋರಿಸ್ತಾ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಕೆಲವರು ಕೆಲಸ ಮಾಡ್ತಾ ಇದ್ದಾರೆ. ನಾನು ಕೂಡ ಅದರಲ್ಲಿ ಸ್ವಲ್ಪ ನನ್ನ ಕೈಲಾದಷ್ಟದಂಥ ಒಂದು ಸಹಾಯವನ್ನು ಅವ್ರಿಗೆ ಕೊಟ್ಟಿದ್ದೇನೆ. ಅದು ಹೇಗೋ ಇರಲಿ, ದೇವಾಲಯಗಳು ಇದಕ್ಕೆಲ್ಲ ಮೀರಿ ನಿಂತಿವೆ ಅನ್ನೋದು ನಮಗೆ ಗೊತ್ತಾಗತ್ತೆ ನಾವು ಇತಿಹಾಸವನ್ನು ನೋಡಿದಾಗ. ಚೋಳರಾಗಿರಬಹುದು, ರಾಷ್ಟ್ರಕೂಟರಾಗಿರಬಹುದು, ಹೀಗೆ ಬಂದಂಥ ರಾಜರುಗಳು ದೇವಾಲಯಗಳನ್ನ ಯಾಕೆ ನಿರ್ಮಿಸಿದರು ಅನ್ನೋದನ್ನು ನಮಗೆ ಗೊತ್ತಾಗುತ್ತೆ. ಈಗ ಕೂಡ ನೀವು ತಿರುಪತಿನಲ್ಲಿ ವಾಪಸ್ ಬರುವಾಗ ನೋಡಿದ್ರೆ ಕೃಷ್ಣದೇವರಾಯನ ಒಂದು ಕಂಚಿನ ಪ್ರತಿಮೆ ಇದೆ ಅಲ್ಲಿ. ಅವನ ಇಬ್ಬರು ರಾಣಿಯರು ಹೀಗಿದ್ದರು ಅಂತ ಕಂಚಿನ ಪ್ರತಿಮೆಯನ್ನು ಇಟ್ಟಿದ್ದಾರೆ. ಸ್ವಲ್ಪ ಇನ್ನೂ ಹಿಂದಕ್ಕೆ ಹೋಗಿ ನೋಡಿದ್ರೆ ಯಾವ ದೇವಾಲಯಕ್ಕೂ ಬಾಗಿಲಿರಲಿಲ್ಲ. ಇನ್ವೇಷನ್ ಆಗೋ ಹೊತ್ತಿಗೆ ನಾವು ಬಾಗಿಲನ್ನ ಹಾಕ್ಕೊಂಡ್ವಿ. ತಾವು ನೋಡಿದ್ರೆ ಗೊತ್ತಾಗುತ್ತೆ ಅಲ್ಲಿ ಬಾಗಿಲಿಗೆ ಅವಕಾಶಗಳು ಇರಲಿಲ್ಲ. ಏನನ್ನು ಸೂಚಿಸಬಹುದು? ದೇವಾಲಯಗಳಿಗೆ ಬಾಗಿಲಿಲ್ಲ ಅಂದರೆ ಏನನ್ನು ಸೂಚಿಸಬಹುದು? ಈ ಪ್ರಶ್ನೆ ನನಗೆ ನಾನೇ ಹಾಕ್ಕೊಂಡೆ. ವೈಜ್ಞಾನಿಕ ಹಿನ್ನೆಲೆ ಅಂತ ಇದೆಯಲ್ಲ, ಆ ದೃಷ್ಟಿಯಿಂದ ಬಾಗಿಲು ಹಾಕೊಂಡ್ಬಿಟ್ರೆ ಅದನ್ನು ದೇವಾಲಯ ಅಂತ ಯಾಕೆ ಕರಿಬೇಕು ಅಂತ ಇದು ನನಗೆ ಕಾಡಿದ್ದ ಪ್ರಶ್ನೆ. ಅಂದರೆ ಮುಕ್ತ ಅವಕಾಶ ಅನ್ನೋದನ್ನು ನಮಗೆ ದೇವಾಲಯಗಳು ತೋರಿಸ್ತಾ ಇದ್ವು. ಮತ್ತು ನೀವು ಆಗ ನೋಡ್ತಾ ಬಂದರೆ ಮಹಾದ್ವಾರ, ನಂತರ ಮಂಟಪಗಳು, ಆ ಮಂಟಪಗಳನ್ನು ದಾಟಿ ನಾವು ಹೋಗುವಾಗ ಗರ್ಭಗುಡಿ, ಗರ್ಭಗುಡಿಗೆ ಬರ್ತಾ ಹೋಗ್ತಾ ಇದ್ದಂಗೆ ಆ ವಿಶಾಲವಾಗಿರ್ತಕ್ಕಂಥ ಮಹಾದ್ವಾರ ಸಣ್ಣದಾಗಿ ಆಗ್ತಾ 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 ಬರೆದು ಬಂದು ಗರ್ಭಗುಡಿಗೆ ನಿಂತ್ಕೊಳ್ಳುತ್ತೆ.
ಗರ್ಭಗುಡಿಗೆ ಒಂದೇ ಬಾಗಿಲಿರುತ್ತೆ. ಹೋಗುವಾಗ ಬಲಗಡೆ ಸೈಡ್ನಲ್ಲಿ ತೆಗಿರ್ತಕ್ಕಂಥದ್ದು ನೀವೆಲ್ಲ ನೋಡಿರ್ತೀರಿ. ಯಾರಿಗೆ ಇದರ ಬಗ್ಗೆ ಗೊತ್ತಿಲ್ಲದೆ ಇದ್ರೂ ಕೂಡ ವೈಕುಂಠ ಏಕಾದಶಿ ದಿನ ಅಂತೂ ಗೊತ್ತೇ ಇರುತ್ತೆ ನಾವು ಬಲಗಡೆಯಿಂದ ಹೋಗೋದು ಅಂತ. ಇದನ್ನು ನೀವು ನೋಡಿದಾಗ ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಎನರ್ಜಿ ಫೋಕಸಿಂಗ್ ಅಂತ ಕಾಣುತ್ತೆ. ಇದನ್ನು ನಾನು ನನ್ನ ಕೆಲವು ಸ್ನೇಹಿತರು ವಿಜ್ಞಾನದಲ್ಲಿ ಚೆನ್ನಾಗಿ ಪರಿಣಿತರಿರೋರ ಹತ್ರನೂ ಕೂಡ ಚರ್ಚೆ ಮಾಡಿ ತಿಳಿದುಕೊಂಡೆ ಈ ಪುಸ್ತಕದಕ್ಕೆ ಸಂಬಂಧಪಟ್ಟಾಗೆ ಎನರ್ಜಿ ಫ್ಲೋ ಅಂತ. ಅವರಂದರು, ನೀನೇನೋ ಹೇಳ್ತೀಯಪ್ಪ, but how to establish it ಅಂತ. ನಾನಂದೆ ಒಂದು ಪುಸ್ತಕ ಇದೆ, ಅದನ್ನು ಕಳಿಸ್ಕೊಡ್ತೀನಿ, ಯೋಚನೆ ಮಾಡಿ ನೋಡು, ಆಮೇಲೆ ಏನಾದ್ರು ಅದಕ್ಕೆ ಸಿಕ್ಬೋದಾ ಅಂತ. ನನ್ನ ಸ್ನೇಹಿತ, ನನ್ನ ಕ್ಲಾಸ್ಮೇಟು, ಸ್ವಲ್ಪ ಅನುಕೂಲಕರವಾಗಿರ್ತಕ್ಕಂಥವ್ರು, ವಿಜ್ಞಾನದಲ್ಲಿ ಸ್ವಲ್ಪ ಶ್ರೇಷ್ಠತೆಯನ್ನು ಸಾಧಿಸಿರ್ತಕ್ಕಂಥವ್ರು, ಅದಕ್ಕೆ ಹೇಳಿಟ್ಟಿದ್ದೀನಿ. ಮುಂದೆ ಯಾವುದಾದ್ರು ಪ್ರಸಂಗ ಬಂದಾಗ ಅದರಲ್ಲಿ ಸಿಗ್ತಕ್ಕಂಥ ಫಲಿತಾಂಶವನ್ನು ತಮ್ಮೊಂದಿಗೆ ಹಂಚ್ಕೊಳ್ಳೋಕ್ಕೆ ಉತ್ಸುಕನಾಗಿದ್ದೇನೆ, ಹಾಗೆ ಲೇಖಕರ ಜೊತೆಗೂ ಕೂಡ. ಹೇಗೂ ಇರಲಿ, ಮೊದಲನೇದು ಏನು ಕಂಡ್ವಿ ನಾವು? ಬಾಗಿಲಿಲ್ಲ ಅಂತ ಅನ್ನೋದನ್ನು ನೋಡಿದ್ವಿ ನಾವು. ಮಹಾದ್ವಾರ ದೊಡ್ಡದಾಗಿರುತ್ತೆ, ಗರ್ಭಗುಡಿಗೆ ಬರ್ತಾ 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 ಅದು ಚಿಕ್ಕದಾಗುತ್ತೆ ಅಂತ. ಅದರ ಅರ್ಥ ಏನಾಗುತ್ತೆ ಅಂತಂದರೆ ಎನರ್ಜಿ, ವೈಡ್ ಎನರ್ಜಿ ಇದ್ದಿದ್ದು ಫೋಕಸ್ ಆಗ್ತಾ ಬಂದು ಸ್ಯಾಂಕ್ಟಮ್ ಸ್ಯಾಂಕ್ಟೋರಿಯಂನಲ್ಲಿ ನಿಲ್ಲುತ್ತೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಇದನ್ನು ನಾವು ವೈಜ್ಞಾನಿಕವಾಗಿ ಎಲ್ಲಿ ಕಂಡ್ಕೊಂಡ್ವಿ ಅಂದರೆ ಗವಿಪುರಂ ಗುಟ್ಟಳ್ಳಿ ಹೇಳಿದ್ರು, ಮೊದಲನೇ ಲೇಖನವೇ ಅದರ ಮೇಲಿದೆ, ಅಂದರೆ ಫೋಕಸಿಂಗ್ ಅಂತ. ಅದರಲ್ಲಿ ಎರಡು ಚಿತ್ರವನ್ನು ಕೊಟ್ಟಿದ್ದಾರೆ, ಹರೀಶ್ ಅವರು ಅದನ್ನು ಹೇಳಿದ್ರು. ಆದರೆ ಎಲ್ಲವನ್ನು ಕೂಡ ಹೇಳೋಕ್ಕಾಗಲ್ಲ, ಪರದೆ ಮೇಲೆ ನೋಡಿ ಆನಂದಿಸಿ ಅಂತ ಪುಸ್ತಕ ತೆಗೆದು ಓದಬೇಕು ಅಂತ. ಈ ಒಂದು ಏನು ಮಂಟಪ ಇವತ್ತು ನಮಗೆ ಕಾಣಕ್ಕೆ ಸಿಕ್ಕುತ್ತೆ, ಆ ಮಂಟಪ ಒಂದು ಕಾಲಘಟ್ಟದಲ್ಲಿ ಇರಲಿಲ್ಲ ಅಂತ ಪ್ರತಿಪಾದನೆ ಆಗಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಆಗಿನ ಲೇಖಕರು ತೆಗೆದಿರ್ತಕ್ಕಂಥ ಒಂದು ಚಿತ್ರವನ್ನು ತೋರಿಸಿ, ಮುಂದೆ ಆ ಮಂಟಪವನ್ನು ಕಟ್ಟಿದಾಗ ಈ ಬೆಳಕಿನ ಕಿರಣಗಳು ಪುನಃ ಆ ಈಶ್ವರನ ಲಿಂಗದ ಮೇಲೆ ಬೀಳ್ತಕ್ಕಂಥದ್ದನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ಒಂದು ಕಂಡಿಯನ್ನು ಕೂಡ ಮಾಡಿದ್ದಾರೆ. ಆ ಕಂಡಿಯನ್ನು ಮಾಡಿರೋದನ್ನು ಲೇಖಕರು ಕೂಡ ಬಹಳ ವಿಶೇಷವಾಗಿ ಅದನ್ನು ಪ್ರಶಂಸಿಸಿದ್ದಾರೆ. ಇಷ್ಟೇ ಕಂಡಿ ಬಿಡಬೇಕು ಅನ್ನೋದು ಎಷ್ಟು ಯಾರಿಗೆ ಗೊತ್ತಾಗಿತ್ತು ಅನ್ನೋದು ನನಗೆ ಸ್ವಲ್ಪ ಒಂದು ಸಣ್ಣ ಅನುಮಾನ ಬಂತು. ಮುಂದಿನ ಸರ್ತಿ ಹೋದಾಗ ಅದನ್ನು ನಾನು ಖಂಡಿತವಾಗಿ ಆ ಕಂಡಿನ ಇನ್ನೊಂದು ಸರ್ತಿ ನೋಡಿ ಇಷ್ಟೇ ಯಾಕೆ ಅಂತಂದರೆ ಅಷ್ಟೊತ್ತಿಗೆ ಆಗಲೇ ಅವರಿಗೆ ಇಷ್ಟೇ ಬರೋದು ಅನ್ನೋದು ಗೊತ್ತಾಗಿರೋ ಕಲ್ಪನೆ ಇತ್ತು ಅನ್ನೋದು ಒಂದು ಗೊತ್ತಾಗುತ್ತೆ. ಹೀಗೆ ಹತ್ತು ಹಲವು ವಿಚಾರಗಳು ಬರುತ್ತೆ. ದೇವಾಲಯ ಹೇಗಿರಬೇಕು ಅನ್ನೋದರ ವಿಚಾರಣೆಗಳು ಬಂತು. ಶಿಲ್ಪಶಾಸ್ತ್ರದ ಬಗ್ಗೆ ಅರಿವಿರ್ತಕ್ಕಂಥದ್ದನ್ನು ನೋಡಿದ್ರು. ತಮಗೆಲ್ಲ ಒಂದು ಮಾಹಿತಿ ಹೇಳ್ತೀನಿ. ಸೆಕೆಂಡ್ ವರ್ಲ್ಡ್ ವಾರ್ ಸಮಯದಲ್ಲಿ ಇಂಗ್ಲೆಂಡ್ನಿಂದ ಒಬ್ಬ ಅಧಿಕಾರಿ ಬೆಂಗಳೂರನ್ನ ಜಾಲಹಳ್ಳಿಗೆ ಬರ್ತಾರೆ. ಆತನ ಹೆಸರು ಜಾನ್ ಡೆಂಕನ್ ಡೆರೆಟ್ ಅಂತ.
ಬಹಳಷ್ಟು ಜನಕ್ಕೆ ಈ ಹೆಸರು ಗೊತ್ತಿಲ್ಲ, ನನಗೂ ಗೊತ್ತಿರಲಿಲ್ಲ ಬಹಳಷ್ಟು ವರ್ಷ. ಆ ಡೆರೆಟ್ ಅಂತಕ್ಕಂಥ ನಮ್ಮ ಜಾಲಹಳ್ಳಿಲಿ ಇರ್ತಾರೆ. ಆತನಿಗೆ ಮೊದಲನೇದಾಗಿ ಆಸ್ತಮಾ ತೊಂದರೆ ಇರುತ್ತೆ. ಆ ನಂತರ ಅವರ ತಂದೆ ಕೂಡ ಸೇನೆಯಲ್ಲಿರ್ತಾರೆ. ಏರ್ಫೋರ್ಸ್ ಅಧಿಕಾರಿ ಆದ್ದರಿಂದ ಈತನ್ನು ಸೇಫ್ ಜಾಗ ಅಂತ ಇಲ್ಲಿ ಕಳಿಸಿರ್ತಾರೆ, ಡೆಪ್ಯೂಟ್ ಮಾಡಿಸಿರ್ತಾರೆ. ಅವರಲ್ಲಿ ಆ ಜಾಲಹಳ್ಳಿನಲ್ಲಿರ್ತಕ್ಕಂಥ ಅವರ ವಾಸಸ್ಥಾನದಲ್ಲಿರುವಾಗ ಒಬ್ಬ ಮಾಲಿ ತೋಟದ ಕೆಲಸ ಮಾಡ್ತಕ್ಕಂಥವನು ಇವರ ಮುಖವನ್ನು ನೋಡಿ, ನೀವು ಮುಂದೆ ಬಹಳ ದೊಡ್ಡ ತತ್ವಶಾಸ್ತ್ರಜ್ಞರಾಗ್ತೀರಿ ಅಂತ ಹೇಳ್ತಾನೆ. ಅಫ್ಕೋರ್ಸ್ ಅವ್ನಿಗೆ ಇಂಗ್ಲೀಷ್ ಬರೋದಿಲ್ಲ, ಈತನಿಗೆ ಮಾಲಿಗೆ ಇಂಗ್ಲೀಷ್ ಬರೋದಿಲ್ಲ, ಇವನು ಹೇಳ್ತಕ್ಕಂಥದ್ದು ಅವ್ರಿಗೆ ಅರ್ಥ ಆಗಲ್ಲ. ದುಭಾಷಿಗಳ ಸಹಾಯದಿಂದ ತಿಳ್ಕೊತಾನೆ, ತತ್ವಶಾಸ್ತ್ರಜ್ಞರಾಗ್ತೀರಿ ಅಂತ ಬರೇ ಕೇವಲ ಮುಖವನ್ನು ನೋಡಿ ಆತ ಹೇಳ್ತಾನೆ. ಇವರಿಗೇನಾಗುತ್ತೆ, ರಾತ್ರಿ ನಿದ್ದೆ ಬರೋದಿಲ್ಲ ಡೈರೆಕ್ಟ್ಗೆ. ಇವನು ಬರೇ ಮುಖವನ್ನು ನೋಡಿ ನನಗೆ ಹೇಗೆ ಹೇಳ್ದ ಅಂತ. ಮಾಲಿಗೆ ಅಕ್ಕಪಕ್ಕದವರೆಲ್ಲ ಹೇಳ್ತಾರೆ, ನಿನಗೆ ಯಾಕೆ ಬೇಕಾಗಿತ್ತು ದೊಡ್ಡ ಅಧಿಕಾರಿಗೆ ಹೇಳೋದು, ಅದು ಸುಮ್ಮನೆ ಮುಚ್ಕೊಂಡು ಕೂತಿರೋಕ್ಕಾಗ್ತಿರ್ಲಿಲ್ವ, ಏನಾದ್ರು ಹೆಚ್ಚು ಕಡಿಮೆ ಆದರೆ ಏನಾಗುತ್ತೆ ಅಂತ. ನಾಳೆ ದಿನ ಅವ್ನು ಬರೋದಿಲ್ಲ ಮಾಲಿ ಕೆಲಸಕ್ಕೆ, ರಜೆ ಹಾಕ್ಬಿಡ್ತಾನೆ. ಇವನಿಗೆ ನಾಳೆ ಬಂದರೆ ನಿನ್ಗೆ ಹೆಂಗೆ ಗೊತ್ತಾಯಿತು ಅಂತ ಕೇಳಬೇಕು ಅಂತ ತುಡಿತಾ ರಾತ್ರಿ ಇಡೀ ನಿದ್ದೆ ಇಲ್ಲ ಡೈರೆಕ್ಟ್ಗೆ. 2 ದಿನ ಆಯಿತು ಬರಲಿಲ್ಲ, ಮೂರನೇ ದಿನವೂ ಬರಲಿಲ್ಲ. ಇನ್ನು ವಿಧಿ ಇಲ್ದಲ್ಲೇ ಡೈರೆಕ್ಟ್ ಅವರೇ ಅವ್ರ ಮನೆಯಲ್ಲಿ ಅಂತ ಹುಡ್ಕೊಂಡು ಹೋಗ್ತಾರೆ. ಈಗಂತೂ ಇವ್ರ ಮನೆಯವ್ರಿಗೆಲ್ಲ ಶತಸಿದ್ಧ ಆಯಿತು, ಇವರೇನೋ ಶಿಕ್ಷೆ ಕೊಡೋಕ್ಕೆ ಬಂದಿದ್ದಾರೆ ನಮ್ಮ ಮನೆಗೆ ಅಂತ. ಕೊನೆಗೆಲ್ಲ ಒಪ್ಪಿಸಿ ಎಲ್ಲ ಮಾಡಿ ಏನು ಮಾಡೋದಿಲ್ಲ ಬಾ ಅಂತ ಹೊರಗೆ ಕರೆದಾದ್ಮೇಲೆ ಎಲ್ಲ ಕೇಳಿಸ್ಕೊಂಡ್ಮೇಲೆ ಕೇಳಿದ್ರೆ, ಸರ್ ಅದೊಂದು ಇಂಟ್ಯೂಷನ್ ಅಂತ ನಮ್ಗೆ ಹೇಳ್ಕೊಂಡಿರ್ತಕ್ಕಂಥದ್ದು, ನನಗೆ ಅದರದ್ದು ಬಗ್ಗೆ ಗೊತ್ತಿದೆ, ನಾನು ಅದ್ರ ಮೇಲೆ ಹೇಳಿದ್ದೀನಿ, ಇಷ್ಟರ ಮೇಲೆ ಆಗಿದೆ ಅಂತ. ಹೇಗೆ ಏನು ಅಂತ ವಿವರಣೆಗಳಾಗ್ತಾ ಹೋಗುತ್ತೆ. ಆಗ ಆತ ಮಾಲಿ ಅವರ ತಂದೆ ಶಿಲ್ಪಶಾಸ್ತ್ರಜ್ಞನಾಗಿರ್ತಾನೆ. ಅವನು ಹೇಳ್ತಾನೆ, ನಾವು ಶಿಲ್ಪಗಳನ್ನು ರಚಿಸುವಾಗ ಚಹರೆಗಳನ್ನು ಗುರುತಿಸ್ತೀವಿ, ಹಾಗಾಗಿ ಅದನ್ನು ಶಿಲ್ಪಗಳಲ್ಲಿ ಅದನ್ನು ನಾವು ಪ್ರಸ್ತುತಪಡಿಸ್ತೀವಿ ಅಂತ. ದೇವಾಲಯಗಳನ್ನು ಇತ್ತೀಚಿನ ದಿನಮಾನದಲ್ಲಿ ಕೆಲವರು ಸಂಶೋಧನೆ ಮಾಡಿ ತಿಳ್ಕೊಂಡಿರ್ತಕ್ಕಂಥದ್ದು ಅಂತಂದರೆ, ಒಂದು ಕಷ್ಟ ಸಂದರ್ಭಗಳಲ್ಲಿ ಇಡೀ ಊರಿನವರಿಗೆ ರಕ್ಷಣೆ ಕೊಡ್ತಕ್ಕಂಥ ಒಂದು ಸ್ಥಳವಾಗಿತ್ತು ಅಂತ. ಅಂದರೆ ಪಾವಿತ್ರತೆ ಕಾಪಾಡ್ಕೊಂಡಿದ್ವಿ, ಅಲ್ಲಿದ್ದರೆ ಸೇಫ್ ಅನ್ನೋ ಭಾಗವನ್ನು ಕಾಪಾಡ್ಕೊಂಡಿದ್ವಿ, ಅದಕ್ಕೋಸ್ಕರ ದೇವಾಲಯಕ್ಕೆ ಹೋಗಿ ಬಂದರೆ ಸರಿ ಹೋಗುತ್ತೆ ಅಂತ ಒಂದಾದರೆ, ಎರಡನೇದು ಈಗೀಗ ಇತ್ತೀಚಿನ ದಿನಮಾನದಲ್ಲಿ ಹೇಳ್ತಕ್ಕಂಥದ್ದೇನು ಅಂದರೆ, ಆಗಮಿಕ ಶಾಸ್ತ್ರದ ಪ್ರಕಾರ ಕಟ್ಟಿದಂತಹ ದೇವಸ್ಥಾನಗಳೇನಿರ್ತವೆ ಅದಕ್ಕೂ ಮತ್ತು ಪಂಚಭೂತಗಳಿಗೂ ಸಂಬಂಧ ಇದೆ. ಮನುಷ್ಯ ಕೂಡ ಪಂಚಭೂತಗಳಿಂದ ನಿರ್ಮಾಣನಾಗಿರ್ತಾನೆ. ಹಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅವೆರಡಕ್ಕೂ ತಾದಾತ್ಮ್ಯ ಭಾವ ಬೆಳೆಯುತ್ತೆ, ಗೊತ್ತಿಲ್ಲದ ಹಾಗೆ ನಮ್ಮ ಎನರ್ಜಿ ರೀಚಾರ್ಜ್ ಆಗುತ್ತೆ ಅನ್ನೋ ಒಂದು ಹೊಸ ಥಿಯರಿ ಇದೆ. ಅದು ಫಲಿತಾಂಶಗಳು ಬಂದ ಮೇಲೆ ಅದರ ಬಗ್ಗೆ ಇನ್ನೊಮ್ಮೆ ಇನ್ನೊಂದು ವೇದಿಕೆಯಲ್ಲಿ ಮಾತಾಡಬಹುದು ವೈಜ್ಞಾನಿಕ ದೃಷ್ಟಿಕೋನದಿಂದ. ಹೀಗಿದಿಷ್ಟನ್ನು ನಾವು ಒಂದು ಚೌಕಟ್ಟು ಹಾಕೊಂಡ್ಬಿಟ್ರೆ ಇರ್ತಕ್ಕಂಥದ್ರಲ್ಲೇ ಏನೇನು ವೈಜ್ಞಾನಿಕ ಭಾಗಗಳನ್ನು ಕಂಡಿಡ್ಕೊಂಡ್ವಿ ನಾವು ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾರೆ ಸ್ವಚ್ಛ ಕನ್ನಡದಲ್ಲಿ.
ಸ್ವಚ್ಛ ಕನ್ನಡದಲ್ಲಿ ಅಂತ ಹೇಳಬೇಕಾದ್ರೆ ನನಗೆ ಇವತ್ತಿನ ದಿನಮಾನದಲ್ಲಿ ನಿಮ್ಗೆ ಯಾಕೆ ಅಂತ ಅರ್ಥ ಆಗಿದೆ. ಈಗ ನಡೀತಿರ್ತಕ್ಕಂಥ ವಿಚಾರದಲ್ಲಿ ಮಲ್ಲೇಪುರಂ ವೆಂಕಟೇಶ್ ಅವರಿದ್ದಾರೆ, ನಮ್ಮ ದೇವರಕೊಂಡ ರೆಡ್ಡಿಯವರಿದ್ದಾರೆ. ಅವರಂತೂ ನೇರವಾಗಿ ಹೇಳಿದ್ದಾರೆ, ಬ್ರಾಹ್ಮಿ ಲಿಪಿಯಿಂದ ಎಲ್ಲ ಉದ್ಭವ ಆಯಿತು ಹಾಗೆ ಅಂತಂದ್ಬಿಟ್ಟು ಅಂತ. ಭಾಷೆಗಳು ಹೇಗಾರು ಉದ್ಭವ ಆಗಿರಲಿ, ಅದರ ಬಗ್ಗೆ ಚರ್ಚೆ ವಿಚರ್ಚೆಗಳು ಏನೇ ಇರಲಿ, ಸಂಸ್ಕೃತದಲ್ಲಿ ಸಿಕ್ಕಂತಹ ಜ್ಞಾನ ಬೇರೆ ಭಾಷೆಗಳಲ್ಲಿಲ್ಲ ಅಂತ ಘಂಟಾಘೋಷವಾಗಿ ಪ್ರಪಂಚದಾದ್ಯಂತ ಹೇಳಬಹುದಾದಂಥ ಒಂದು ವಾಕ್ಯ. ಎಲ್ಲಿ ಸಂಸ್ಕೃತ ನಶಿಸಿತೋ ಅಲ್ಲಿ ಸಂಸ್ಕೃತಿ ಕೂಡ ನಶಿಸಿತು ಅನ್ನೋದನ್ನು ಕೂಡ ನಮಗೆ ಇತಿಹಾಸ ತಿಳಿಸ್ತಕ್ಕಂಥದ್ದು. ಲಾರ್ಡ್ ಮೆಕ್ಯಾಲೆಗೆ ಹೇಳ್ತಾರೆ ಭಾರತವನ್ನು ಹಾಳು ಮಾಡಬೇಕು ಅಂತ ಬ್ರಿಟಿಷ್ ರಾಣಿ. ಆ ಸಂದರ್ಭದಲ್ಲಿ ಭಾರತದಾದ್ಯಂತ, ಅಖಂಡ ಭಾರತದಾದ್ಯಂತ ಓಡಾಡಿ ಬಂದಂತಹ ಮೆಕಾಲೆ ಹೇಳ್ತಾನೆ, ಇಡೀ ಭಾರತವನ್ನು ಒಂದು ಆಧಾರವಾಗಿ ಇಟ್ಕೊಂಡಿರ್ತಕ್ಕಂಥದ್ದು ಫಲ್ಕ್ರಮ್ ಅಂತ ಕರಿತೀವಿ ನಾವು. ತಮಗೆಲ್ಲ ಯಾರಿಗಾರು ಟೈಪ್ರೈಟರ್ ನೋಡಿ ಗೊತ್ತಿದ್ದರೆ, ಅಭ್ಯಾಸ ಇದ್ದರೆ ಗೊತ್ತಿರುತ್ತೆ, ಅದೊಂದು ಸೆಮಿ ಸರ್ಕಲ್ನಲ್ಲಿರುತ್ತೆ. ಆ ಕೀಗಳನ್ನೆಲ್ಲನೂ ಹೊಂದಿಸಿ ಇಟ್ಕೊಂಡಿರ್ತಕ್ಕಂಥ ಒಂದು ಕಬ್ಬಿಣದ ಒಂದು ತಂತಿ ಇರುತ್ತೆ, ಅದಕ್ಕೆಲ್ಲ ಸೇರ್ಕೊಂಡಿರುತ್ತೆ. ಒತ್ತಿದಾಗ ಅದು ಹೋಗಲ್ಲಿ ಹೊಡೆಯುತ್ತೆ, ವಾಪಸ್ ಬಂದು ಅದರ ಜಾಗದಲ್ಲಿ ಕೂಡುತ್ತೆ. ಇದಕ್ಕೆ ಫಲ್ಕ್ರಮ್ ವೈರ್ ಅಂತ ಕರಿತೀವಿ ನಾವು. ಈ ಫಲ್ಕ್ರಮ್ ವೈರ್ ಇಡೀ ಭಾರತಕ್ಕೆ ಇದ್ದಂಥದ್ದು ಯಾವುದು ಅಂತಂದರೆ ಅದು ಸಂಸ್ಕೃತವಾಗಿತ್ತು ಅನ್ನೋದು ನಮಗೆ ಗೋಚರವಾಗುತ್ತೆ. ಆ ಸಂಸ್ಕೃತವನ್ನು ಭಾರತದಿಂದ ಕಿತ್ತೊಗೆಯೋ ತನಕ ನಮಗೆ ಭಾರತವನ್ನು ಹಾಳು ಮಾಡೋಕ್ಕಾಗಲ್ಲ ಅನ್ನೋ ಪರಮ ಸತ್ಯವನ್ನು ಕಂಡುಕೊಂಡು ವಾಪಸ್ ರಾಣಿ ಹತ್ರ ಹೋಗ್ತಾನೆ ಮೆಕ್ಯಾಲೆ. ಹೀಗಿದೆ ಪರಿಸ್ಥಿತಿ. ನಂದು ವಿಚಾರಗಳನ್ನ ನಾನು ತಿಳ್ಕೊಂಡು ಬಂದಾಗ ಭಾರತದ ಯಾವುದೇ ಮೂಲೆ ಇರ್ಬೋದು, ಇವತ್ತು ನೋಡಿ ಅನ್ಯಾಯ ಅನ್ನಿಸ್ತಾ ಇದೆ ನಮಗೆ. ಎಲ್ಲೋ ನಮ್ಮ ಟ್ರೈಬಲ್ಸ್ ಅಂತೀವಿ, ಇನ್ಯಾರನೋ ಏನೋ ಅಂತೀವಿ. ಮರ್ತೂರ್ನ ಉದಾಹರಣೆಗೆ ತೆಗೆದುಕೋಬೋದಾಗತ್ತೆ ನಾವು, ಮತ್ತೂರ್ನ ಉದಾಹರಣೆಗೆ ತೆಗೆದುಕೋಬೋದಾಗತ್ತೆ. ಮರ್ತೂರು ಯಾಕೆ ಅಂದರೆ ಅಲ್ಲಿ 10ನೇ ಶತಮಾನದಲ್ಲಿ ವಿಜ್ಞಾನೇಶ್ವರ ಮಿತಾಕ್ಷರಕ್ಕೆ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಮಿತಾಕ್ಷರ ಅಂತ ಒಂದು ಗ್ರಂಥವನ್ನು ಯಾಜ್ಞವಲ್ಕ್ಯ ಸ್ಮೃತಿಗೆ ಬರೆದಂಥ ಸ್ಥಳ ಆಯಿತು. ಇಲ್ಲಿ ಮತ್ತೂರ್ಗೆ ಹೋದರೆ ಈಗಲೂ ಕೂಡ ಎಲ್ಲರೂ ಕೂಡ ಸಂಸ್ಕೃತದಲ್ಲಿ ಸಂಭಾಷಣೆ ಮಾಡೋದನ್ನು ನೋಡ್ತೀವಿ. ಅಲ್ಲಿಗೆ ಅವ್ರಿಗೆ ಬರಲಿಲ್ಲ, ಇವ್ರಿಗೆ ಬರಲಿಲ್ಲ, ಒಂದು ಜಾತಿಗೆ ಸೀಮಿತವಾಯಿತು ಈಗ ಈ ಒಂದು ಭಾಷೆ, ಇವೆಲ್ಲವೂ ಕೂಡ ತಪ್ಕೊಂಡು ಹೋಗುತ್ತೆ. ಅದಕ್ಕೆಲ್ಲ ಆಧಾರ ಇಲ್ಲ ಅನಿಸುತ್ತೆ. ಇಲ್ಲೇ ನನ್ನಲ್ಲೇ ಕೇಳ್ತೀನಿ, ನನ್ನನ್ನು ಸೇರಿಸ್ಕೊಂಡು, ಕುಮಾರವ್ಯಾಸನ ಭಾರತದ ಎಷ್ಟು ಅಧ್ಯಾಯಗಳನ್ನ ನಾವು ಕಂಠಪಾಠ ಮಾಡಿ ಹೇಳಬಲ್ಲೆವು? ಇಲ್ಲ. ಯಾಕೆ? ಯಾಕೆ ಅಂತಂದರೆ ಅದರಿಂದ ಏನು ಉಪಯೋಗ ಆಗಲಿಲ್ಲ ಅಂತ ಹೇಳಿಬಿಟ್ರು ನಮಗೆ. ನಾವೇ ನಮ್ಮ ಮಕ್ಕಳನ್ನ ಇಂಗ್ಲೀಷ್ ಶಾಲೆಗೆ ಸೇರಿಸಿದ್ವಿ. ವಿದ್ಯುದಾಲಿಂಗನಕ್ಕೆ ಸಿಕ್ಕಿ ಸತ್ತಿದೆ ಕಾಗೆ ಅಂತ ಒಂದು ಪದ್ಯವನ್ನು ಬರೆದ್ರೆ ವಿದ್ಯುದಾಲಿಂಗನ ಅಂದ್ರೆ ಏನು ಅಂತ ನಾವು ಕೇಳ್ತೀವಿ.
ಹೇಳಕ್ಕೆ ಬರೋಲ್ಲ. ಮೇಡಮ್ ಕೇಳಿದ್ರೆ ಅದು ಹಂಗೆ ರೀ ಅಂತಾರೆ. Don't ask silly questions ಅಂದ್ಬಿಡೋದು. ನೋಡಿದ್ರೆ ಕ್ವಶನಿಂಗ್ ಸ್ಟಾಪ್ ಮಾಡಿಬಿಟ್ವಿ. ಹೀಗೆ ಈ ಫಲ್ಕ್ರಮ್ ಸಂಸ್ಕೃತ ಇತ್ತಲ್ಲ, ಇದನ್ನು ಹಾಳು ಮಾಡಬೇಕು ಅಂತ ಬಂದಂಥ ಮೆಕ್ಯಾಲೆಗೆ ಹೇಳ್ತಾರೆ, ಏನು ಬೇಕಾದರೂ ಮಾಡು, ಸಂಸ್ಕೃತನ ನಾಶ ಮಾಡು ಅಂತ. ತಮಗೆಲ್ಲ ಗೊತ್ತೇ ಇದೆ, ರೈಟ್ ಆನರಬಲ್ ಶ್ರೀನಿವಾಸ ಶಾಸ್ತ್ರಿಗಳಿರ್ಬೋದು, ಇಲ್ಲಿ ರಾವ್ ಬಹದ್ದೂರ್ ವೆಂಕಟೇಶಾಚಾರ್ಯ ಇರ್ಬೋದು, ಇವರೆಲ್ಲ ಮಹಾನ್ ಸಂಸ್ಕೃತ ಪಂಡಿತರಾಗಿದ್ದರು. ಪುಕ್ಕಟ್ಟೆ ಶಾಲೆ ನಡೆಸ್ತಾ ಇದ್ರು, ಪುಕ್ಕಟ್ಟೆ ಜ್ಞಾನವನ್ನು ಹಂಚ್ತಕ್ಕಂಥ ಕೆಲಸ ಮಾಡ್ತಾಯಿದ್ರು. ಯಾರು ಬೇಕಾದ್ರೂ ಅವ್ರ ಮನೆಗೆ ಹೋಗ್ಬೋದಾಗಿತ್ತು. ಬಹಳ ತುಂಬ ವರ್ಷದ ಕತೆಗಳು ಹೇಳ್ತಾ ಇಲ್ಲ ನಾನು, ಗುರುಕುಲದ ವಾಸ ಅಂತ, ಕೇವಲ ಕಳೆದ ಶತಮಾನದಲ್ಲಿ ನಡೆದಂಥ ವಿಚಾರಗಳನ್ನ ಹೇಳ್ತಾ ಇದ್ದೀನಿ ಅಷ್ಟೇ ನಾನು. ಇವರೇನು ಮಾಡಿದ್ರು ಅಂತ ಯಾರ್ಯಾರು ಪ್ರಮುಖವಾಗಿರ್ತಕ್ಕಂಥವ್ರು ಇದ್ದರು ಅವ್ರನ್ನೆಲ್ಲ ಕಂಡಿಡಿದ್ಬಿಟ್ಟು, ಮಹಾರಾಣಿಯವರು ನಿಮ್ಮ ಜ್ಞಾನವನ್ನು, ನಿಮ್ಮ ಸೋಷಿಯಲ್ ಸರ್ವೀಸ್ನೆಲ್ಲ ಒಪ್ಪಿದ್ದಾರೆ, ನಿಮಗೆ ಈ ರೈಟ್ ಆನರಬಲ್ ಅಂತಕ್ಕಂಥ ಹುದ್ದೆಯನ್ನು ಕೊಡ್ತಾ ಇದ್ದಾರೆ, ರಾವ್ ಬಹದ್ದೂರ್ ಅಂತ ಹುದ್ದೆಯನ್ನು ಕೊಡ್ತಾ ಇದ್ದಾರೆ, ನೀವು ಒಪ್ಕೋಬೇಕು, ಮಹಾರಾಣಿಯವರು ಒಪ್ಪಿರ್ತಕ್ಕಂಥದ್ದು ಅಂತ ಹೇಳಿ ಹುಡುಕಿ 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 ಅಂಥವ್ರಿಗೆಲ್ಲ ಅದನ್ನು ಕೊಟ್ಬಿಟ್ರು. ಇವ್ರಿಗೂ ಗೊತ್ತಾಗಲಿಲ್ಲ ಅದ್ರ ಹಿನ್ನೆಲೆ ಏನು ಅಂತ, ಒಪ್ಕೊಂಬಿಟ್ರು. 10 ಗಂಟೆಗೆ ನೀವು ಕಚೇರಿಯಲ್ಲಿ ಇರಬೇಕು ಅಂತ ಹೇಳಿದ್ರು. 9:45 ಗಂಟೆಗೆ ಇವತ್ತಿನ ಇನೋವಾ ಕ್ರಿಸ್ಟ, ಅವತ್ತಿನ ಸಾರೋಟು ಬಂದು ಮುಂದೆ ನಿಂತುಬಿಡುತ್ತೆ. ಉದ್ದದ ಕೋಟ್ ಕೊಟ್ಟರು, ಮೇಲ್ಗಡೆ ಇರ್ತಕ್ಕಂಥ ಆ ಶಲ್ಯ ಏನಿತ್ತು, ವಲ್ಲಿ ಅಂತ ಕರಿತೀವಿ, ಅದು ಹೋಯಿತು, ಅದರ ಜಾಕೆ ಉದ್ದ. ನನಗೆ ಪ್ಯಾಂಟ್ ಹಾಕೋ ಅಭ್ಯಾಸ ಇಲ್ಲ, ಪರವಾಗಿಲ್ಲ, ಕಚ್ಚೆ ಪಂಚೆ ಮೇಲೆ ಕೋಟ್ ಹಾಕ್ಕೊಳ್ಳಿ ನಡೆಯುತ್ತೆ ಅಂತಂದರು. ಕಚ್ಚೆ ಪಂಚೆ ಮೇಲೆ ಕೋಟ್ ಹಾಕ್ಕೊಂಡ್ರು. ಅದರ ಮೇಲ್ಗಡೆಗೆ ನಿಮಗೆ ಸಮಯ ಪಾಲನೆಗೆ ಅಂಥೇಳಿ ಬಂಗಾರದ ಚೈನಲ್ಲಿ ಮಾಡಿಸಿರ್ತಕ್ಕಂಥ ಗಡಿಯಾರ ಕೊಟ್ಟರು. ವೆಂಕಟೇಶಾಚಾರ್ಯ ಧರ್ಮಪತ್ನಿಗಳು, ಅಲ್ಲ 12 ಗಂಟೆಗಲ್ವೇ ನಾವು ದಿನಾಗ್ಲೂ ವೈಷ್ಣದೇವ ಮಾಡ್ತಿದ್ದಿದ್ದು ಅಂದರೆ, ಇಲ್ಲ ಇಲ್ಲ ನಾಳೆಯಿಂದ 9:30ಗೆ ಆಗಬೇಕು ಅಂದರು. ಇಡೀ ಬೆಳಗ್ಗಿನ ಏನು ಕೈಂಕರ್ಯಗಳಿತ್ತು ಅದು ಸಡಿಲವಾಯಿತು. ನಂತರದ ಭಾಗಗಳನ್ನ ನೋಡಿದ್ವಿ. ಅಂಥ ಮಹಾನ್ ವ್ಯಕ್ತಿಗಳ ಮಕ್ಕಳುಗಳು ವೈಟ್ ಕಾಲರ್ಡ್ ಕ್ಲರ್ಕ್ಸ್ ಆದರು ಬ್ರಿಟಿಷಿನ ಆ ಕಚೇರಿಗಳಲ್ಲಿ. ಅದರ ನೆಕ್ಸ್ಟ್ ಜನ್ರೇಷನ್ ಅವ್ರ ಮೊಮ್ಮಕ್ಕಳು ಮರಿಮಕ್ಕಳಿಗೆ ಒಂದಕ್ಷರ ಸಂಸ್ಕೃತ ಬರಲಿಲ್ಲ. ವಾತ್ಸಾಯನನ ಕಾಮಶಾಸ್ತ್ರವನ್ನು ಏನು ಹೇಳಿದ್ದ ಅದಷ್ಟನ್ನು ನಾವು ಎಲ್ಲದರಲ್ಲಿ ಕಾಣಕ್ಕೆ ಬರ್ತೀವಿ. ಹೆಚ್ಚೇನು, ಕೊನಾರ್ಕಕ್ಕೆ ಹೋದರೆ ನೀವು ಆ ಸೂರ್ಯನ ದೇವಸ್ಥಾನವನ್ನು ನೋಡಿದ್ರೆ 24 ಚಕ್ರಗಳಲ್ಲಿ, ಹಲವಾರು ಚಕ್ರಗಳಲ್ಲಿ 8 ಅರೆಗಳನ್ನು ಅದನ್ನು ಮೆನ್ಷನ್ ಮಾಡಿದ್ದಾರೆ. ಆ 8 ಅರೆಗಳಲ್ಲಿ ಇವುಗಳನ್ನು ನೀವು ಕಾಣಬಹುದಾಗಿದೆ. ದುಷ್ಕೃತ್ಯ ಎಸಗಿದಂತಹ ಆ ದೇವಸ್ಥಾನವನ್ನು ಕೆಡವುದಂಥ ಮೂರ್ಖರು ಅಲ್ಲೂ ಕೂಡ ತಮ್ಮ ವಿಕೃತಿಯನ್ನು ಮೆರೆದಿರೋದನ್ನು ನೀವು ನೋಡಬಹುದು ಇವತ್ತಿಗೂ ಕೂಡ.
ಯಾವ ಯಾವ ದೇವಸ್ಥಾನವನ್ನು ಹಾಳು ಮಾಡಿದ್ದಾರೆ, ಶಿಲ್ಪಗಳನ್ನು ಕೆಡವಿದ್ದಾರೆ, ದಾಳಿಕೋರರು ಬಂದು ನಮ್ಮ ದೇವಸ್ಥಾನಗಳ ಮೇಲೆ ಕಲ್ಲಿನ ಶಿಲ್ಪದ ಮೇಲೆ ತಮ್ಮ ವಿಕೃತಿಯನ್ನು ಮೆರೆದಿದ್ದಾರೆ, ಸ್ತ್ರೀಯರ ವಕ್ಷಸ್ಥಳಗಳನ್ನು ಛೇದಿಸಿದ್ದಾರೆ, ಶಿಲ್ಪಗಳಲ್ಲಿದ್ದಂಥ ವಕ್ಷಸ್ಥಳವನ್ನು ಛೇದಿಸಿದ್ದಾರೆ. ನೀವು ದಯಮಾಡಿ ಮುಂದಿನ ಸರ್ತಿ ಹೋದಾಗ ನೋಡಿ, ಇವತ್ತಿಗೆ ಕೂಡ ಹೊಟ್ಟೆಗೆ ದಗದಗ ದಗದಗ ಅಂತ ಉರಿಯುತ್ತೆ. ಹಾಗೆ ಉರಿಲಿಲ್ಲ ಅಂತಂದರೆ ಎಲ್ಲೋ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ನಮ್ಮಲ್ಲಿದೆ ಅಂತ. ಅಂದರೆ ದೇವಾಲಯಗಳನ್ನ ಸಂದರ್ಶಿಸುವಾಗ ವೈಜ್ಞಾನಿಕ ಹಿನ್ನೆಲೆ ನೆಲೆಗಟ್ಟನ್ನು ಇತ್ತು ಅನ್ನೋದನ್ನು ಪ್ರತಿಪಾದಿಸ್ತಕ್ಕಂಥ ಒಂದು ಅಂಶಗಳು ನಮಗೆ ಕಾಣೋದೇನು ಅಂದರೆ ಅದರ ಪ್ರಮಾಣಗಳು ಅಂತ. ಕಮಿಂಗ್ ಬ್ಯಾಕ್ ಟು ಡೆರೆಟ್, ಇದಿಷ್ಟನ್ನು ತಿಳ್ಕೊಂಡಂಥ ಶಿಲ್ಪಶಾಸ್ತ್ರವನ್ನು ತಿಳ್ಕೊಂಡಂಥದ್ದನ್ನು ಅವನು ನಮ್ಮಲ್ಲಿ ಇನ್ನೂ ಏನೇನೋ ಜ್ಞಾನಗಳಿದೆ ಅಂತ ಹೇಳ್ತಾನೆ. ಯಾರು? ಆ ಮಾಲಿಯ ತಂದೆ. ಇದು ಎಲ್ಲಿ ಸಿಗುತ್ತೆ ಅಂತ ಕೇಳಿದ್ರೆ ಈ ಏರ್ಫೋರ್ಸ್ ಆಫೀಸರ್ನ ಬೇಲೂರು ಹಳೇಬೀಡು ಕರ್ಕೊಂಡು ಹೋಗ್ತಾನೆ. 3 ದಿವಸ ಆಗುತ್ತೆ ಆ ಸಂದರ್ಭದಲ್ಲಿ ಸಾರೋಟ್ನಲ್ಲಿ ಹೋಗೋದಕ್ಕೆ. ಹಾಸನದಲ್ಲಿ ನೆಲೆ ನಿಲ್ತಾರೆ, ಅಲ್ಲಿ ಹೋಗಿ ನಿಂತು ಕಲೀತಾರೆ. ಡೆರೆಟ್ಗೆ ಇಷ್ಟು ಒಂದು ಸಂತೋಷವಾಗುತ್ತೆ ಅಂದರೆ ಮೈಸೂರು ಯೂನಿವರ್ಸಿಟಿಗೆ ಶಿಲ್ಪಶಾಸ್ತ್ರದ ಮೇಲೆ ಒಂದು ಥೀಸಿಸ್ನ ಬರೆದುಕೊಟ್ಟು ಮೈಸೂರು ಯೂನಿವರ್ಸಿಟಿಯಿಂದ ಆಗಿನ ಕಾಲದಲ್ಲಿ ಡೆರೆಟು PhD ತಗೋತಾನೆ ಹೊಯ್ಸಳರ ಶಿಲ್ಪಶಾಸ್ತ್ರ ಅನ್ನೋ ಸಬ್ಜೆಕ್ಟ್ ಮೇಲೆ. ಎಲ್ಲಿಂದನೋ ಯುದ್ಧದಿಂದ ತಪ್ಪಿಸ್ಕೊಳ್ಳೋಕ್ಕೆ, ಪ್ರಾಣ ಕಾಪಾಡ್ಕೊಳ್ಳೋಕ್ಕೆ ಬಂದಂಥ ಡೆರೆಟು ಇಷ್ಟು ಮಾಡ್ಕೋತಾನೆ. ಪುನಃ ಡೆರೆಟ್ ಅಲ್ಲಿಗೆ ನಿಲ್ಲಲ್ಲ, ಅವನ ಜ್ಞಾನದಾಹ ಅಲ್ಲಿಗೆ ನಿಲ್ಲೋದಿಲ್ಲ. ವಾಪಸ್ ಯುದ್ಧ ಎಲ್ಲ ಮುಗ್ದೋಗುತ್ತೆ, ಇಂಗ್ಲೆಂಡ್ಗೆ ವಾಪಸ್ ಹೋಗ್ಬಿಡ್ತಾನೆ. ವಾಪಸ್ ಹೋದರೆ ಶಿಲ್ಪಶಾಸ್ತ್ರ ಮೂಲ ಯಾವುದರಲ್ಲಿದೆ ಅಂತ ಕೇಳ್ತಾನವನು, ಸಂಸ್ಕೃತದಲ್ಲಿದೆ ಅಂತ ಹೇಳ್ತಾರವರು. ಇವನಿಗೆ ಸಂಸ್ಕೃತದ ಮೇಲೆ ಪ್ರೀತಿ ಉತ್ಪನ್ನ ಆಗುತ್ತೆ. ವಾಪಸ್ಸು ಅಲಹಾಬಾದ್ಗೆ ಹೋಗ್ತಾನೆ, ಅಲ್ಲಿ ಹೋಗಿ ಸಂಸ್ಕೃತ ಕಲಿಬೇಕು ಅಂತಾನೆ. ಆಗ ಸುಮಾರು 40-42 ವರ್ಷ ಆಗಿರಬಹುದು ಆತನಿಗೆ. ಆ ಕ್ಷಣದಲ್ಲಿ ಅಕ್ಷರಾಭ್ಯಾಸ ಆ ಇಂದ ಶುರು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾನೆ ಡೈರೆಕ್ಟು. ಯಾರೂ ಒಪ್ಕೊಳ್ಳೋಕೆ ತಯಾರಾಗಿರಲ್ಲ ಅವನ್ನ ಶಿಷ್ಯತ್ವ ವಹಿಸ್ಕೊಳ್ಳೋಕ್ಕೆ. ನಮಗೆ ಗೊತ್ತಿದೆ ಸಾಧಾರಣವಾಗಿ ನಮ್ಗೆ ಯಾರಿಗೋ ಏನೋ ಮಾರೋದಕ್ಕೆ ಇಷ್ಟ ಇರೋದಿಲ್ಲ. ನಾವೇನು ಮಾಡ್ತೀವಿ ಅಂದರೆ ಅದಕ್ಕೊಂದು 10 ರೂಪಾಯಿ ಬೆಲೆ ಬಾಳೋದಿತ್ತು ಅಂತಂದರೆ ಅದಕ್ಕೆ ಒಂದು 100 ರೂಪಾಯಿ ಅಂತಲೋ 1000 ರೂಪಾಯಿ ಅಂತಲೋ ಹೇಳಿದ್ರೆ ಅವ್ನು ಬಿಟ್ಟು ಹೋಗ್ಬಿಡ್ತಾನೆ ಅಂತ. ಹಾಗೆ ಎಲ್ಲ ಪಂಡಿತರನ್ನ ಕೇಳ್ತಾನೆ. ಮತ್ತೊಬ್ಬರು ಪಂಡಿತರು ಇವನು ಹೆಂಗೂ ಮಾಡಲ್ಲ ಅನ್ನೋ ದೃಷ್ಟಿಯಿಂದ, ನೋಡಪ್ಪ ನಂತರ ನೀನು ತಲೆ ಬೋಳಿಸ್ಕೋಬೇಕು, ಶಿಕೆ ಬಿಡಬೇಕು, ಕಚ್ಚೆ ಪಂಚೆ ಉಟ್ಕೋಬೇಕು, ಈ ಥರ ಎಲ್ಲ ಮಾಡಬೇಕು. ಗಂಗೆ ಹರಿತಿರ್ತಕ್ಕಂಥ ಸಂದರ್ಭದಲ್ಲಿ, ಆಗ ಸಾಧಾರಣ ಸೆಪ್ಟೆಂಬರ್ ಅಕ್ಟೋಬರ್ ಆಗಿರುತ್ತೆ, ಆ ಸಂದರ್ಭದಲ್ಲಿ ಚಳಿ ಇರುತ್ತೆ, ಈ ಮಟ್ಟದಲ್ಲಿ ನೀನು ಕುತ್ತಿಗೆನಲ್ಲಿ ನಿಂತಿರಬೇಕು, ಆದರೆ ನಿನ್ನನ್ನು ನಾನು ಶಿಷ್ಯ ಅಂತ ಒಪ್ಕೋತೀನಿ ಅಂತಾರೆ. ಮಾರನೇ ದಿನ ಬೆಳಗ್ಗೆ ಆಹ್ನಿಕಕ್ಕೆ ಅವ್ರು ಹೋಗ್ತಾರೆ, ಗಂಗೆಯಲ್ಲಿ ಇಳಿತಾರೆ ಸ್ನಾನ ಮಾಡಬೇಕು ಅಂತ. ಇಳಿತಿದ್ರೆ ಗುರೂಜಿ I am here ಅಂತಾನೆ.
ಗುರುತು ಸಿಕ್ಕೋದಿಲ್ಲ ಅವ್ರಿಗೆ, who are you ಅಂತ ನೋಡಿದ್ರೆ ಇವನೇ ಮುಂಡನ ಮಾಡಿಸ್ಕೊಂಡಿದ್ದಾನೆ, ಕೇಶ ಮುಂಡನ, ಶಿಕೆ ಇದೆ, ಪಂಚೆ ಉಟ್ಕೊಂಡಿದ್ದಾನೆ, ನಿಂತು ಬಿಟ್ಟಿದ್ದಾನೆ, ನೀರಿನಲ್ಲಿ ನಿಂತಿದ್ದಾನೆ, ಎದೆ ಒದ್ದದ ನೀರಿನಲ್ಲಿ. ಆಮೇಲೆ ಹೇಳ್ತಾನೆ ಅವನು, ನಿಮ್ಮಲ್ಲಿ ಪ್ರಾಮಿಸ್ಗೆ ಬಹಳ ಪ್ರಾಮುಖ್ಯತೆ ಇದೆ, ಮಾತು ಕೊಟ್ಟು ಇಲ್ಲ ಅಂತಂದರೆ ನೀವು ನರಕಕ್ಕೆ ಹೋಗಬೇಕಾಗತ್ತೆ, ಕರ್ಕೊಳ್ಳಿ ನನ್ನ ಅಂತ. ಎಂಥ ಡೆರೆಟು ಆವತ್ತು ಅ ಆ ಇನ ಸಂಸ್ಕೃತದಲ್ಲಿ ಕಲಿತಾನೆ, ಮುಂದೆ ಹಿಂದೂ ಲಾನಲ್ಲಿ ಪ್ರಕಾಂಡ ಪಂಡಿತನಾಗ್ತಾನೆ. ಪ್ರಕಾಂಡ ಪಂಡಿತನಾಗಿ ಆಕ್ಸ್ಫರ್ಡಲ್ಲಿ ಇವನಿಗೋಸ್ಕರ ಹಿಂದೂ ಲಾ ಅನ್ನೋ ಒಂದು ಸಬ್ಜೆಕ್ಟ್ನ ಓಪನ್ ಮಾಡ್ತಾರೆ ಅವರು. ಅಷ್ಟಕ್ಕೆ ನಿಲ್ಲಿಸೋದಿಲ್ಲ ಡೆರೆಟು, ಹಿಂದೂ ಲಾನ ಇನ್ನಿತರ ಕಾನೂನುಗಳಿಗೆ ಹೋಲಿಸ್ತಾನೆ. ಜ್ಯೂಯಿಸ್ ಕಾನೂನು ಇರ್ಬೋದು, ಕ್ರಿಶ್ಚಿಯನ್ರದ್ದಿರ್ಬೋದು, ಮುಸಲ್ಮಾನರದಿರ್ಬೋದು, ಮತ್ತೊಬ್ಬರದಿರ್ಬೋದು, ಯಹೂದಿಗಳ ಕಾನೂನು ಇರ್ಬೋದು, ಪಾರ್ಸಿಗಳದಿರ್ಬೋದು, ಇವುಗಳನ್ನೆಲ್ಲ ಒಂದು ಕಂಪ್ಯಾರಿಟಿವ್ ಸ್ಟಡಿ ಮಾಡ್ತಾನೆ. ಅದರ ಫಲಿತಾಂಶಗಳನ್ನು ಅಲ್ಲಿ ಪ್ರಕಟಪಡಿಸ್ತಾನೆ. ಆಗ ಕೇವಲ ಹಿಂದೂ ಡಿಪಾರ್ಟ್ಮೆಂಟ್ ಇದ್ದಿದ್ದ ಆಕ್ಸ್ಫರ್ಡ್ನಲ್ಲಿ ಮುಂದಕ್ಕೆ ಹೋಗಿ ಓರಿಯೆಂಟಾಲಜಿ ಅನ್ನೋ ಒಂದು ಡಿಪಾರ್ಟ್ಮೆಂಟ್ನ ಆಕ್ಸ್ಫರ್ಡ್ನಲ್ಲಿ ಓಪನ್ ಮಾಡ್ತಾರೆ, ಓನ್ಲಿ ಫಾರ್ the ಡೆರೆಟ್, ಮೂಲ ನಮ್ಮ ಭಾರತ ವರ್ಷ. ಅಷ್ಟು ಹೇಳ್ದಲ್ನೇ ಅವನೇನು ಹೇಳ್ತಾನೆ ಅಂತಂದರೆ, ಎಲ್ಲವನ್ನು ನಾನು ಕಂಪೇರ್ ಮಾಡಿ ನೋಡಿದೆ, ಇಲ್ಲಿರ್ತಕ್ಕಂಥ ದೇವಾಲಯದ ವೈಭವಗಳು, ಇಲ್ಲಿರ್ತಕ್ಕಂಥ ಜ್ಞಾನ, ಸಂಸ್ಕೃತದಲ್ಲಿರ್ತಕ್ಕಂಥ ರೀತಿ ನೀತಿಗಳು, ಅದು ಕಾನೂನಾಗಿ ಮಾರ್ಪಟ್ಟಿರ್ತಕ್ಕಂಥದ್ದು, ತಲತಲಾಂತರಗಳಿಂದ ಅದು ಬಂದಿರತಕ್ಕಂಥದ್ದು, ಜನರೇಷನ್ಸ್ ಟು ಜನರೇಷನ್ಸ್ ಅದು ಪಾಸಾನ್ ಆಗಿರ್ತಕ್ಕಂಥದ್ದು. ಇಷ್ಟು ವರ್ಷಗಳ ಕಾಲ ಪ್ರಪಂಚದಲ್ಲಿ ನಾಗರಿಕತೆಯೇ ಗೊತ್ತಿಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ವರ್ಷಾನುವರ್ಷಗಳ ಕಾಲ, ಶತಶತಮಾನಗಳ ಕಾಲ ಒಂದು ದೇಶವನ್ನು, ಇಷ್ಟು ಭಾಳ ದೊಡ್ಡ ದೇಶವನ್ನು ಹಿಡಿದಿಟ್ಕೊಳ್ತಕ್ಕಂಥ ಒಂದು ಶಕ್ತಿ ಇದೆ ಅಂತಂದರೆ ಅದು ಹಿಂದೂ ಕಾನೂನಿಗೆ ಮಾತ್ರ ಇದೆ. ಆದ್ದರಿಂದ ಪ್ರಪಂಚದಲ್ಲೆಲ್ಲ ಕೂಡ ಹಿಂದೂ ಕಾನೂನೇ ಶ್ರೇಷ್ಠ ಅಂತ ಅಲ್ಲಿ ಆಕ್ಸ್ಫರ್ಡ್ನಲ್ಲಿ ಅವನು ಕೊಡ್ತಾನೆ. ನಾನು ನ್ಯಾಯಾಧೀಶನಾಗಿರ್ಬೋದು, ನ್ಯಾಯ ವಿತರಣೆಯಲ್ಲಿ ಕೆಲವು ಕಟ್ಟುಪಾಡುಗಳು ನನಗೆ ಕಾನೂನಾತ್ಮಕವಾಗಿರ್ತಕ್ಕಂಥದ್ದಿರ್ಬೋದು, ಅದರ ಹೊರತಾಗಿ ನಾನು ಸಮಾಜದ ಒಬ್ಬ ಮನುಷ್ಯ, ಈ ಭಾರತ ದೇಶದ ಒಬ್ಬ ಪ್ರಜೆ, ಈ ರಾಷ್ಟ್ರದಲ್ಲಿ ಜನ್ಮ ತಾಳದವನು. ಜಾಯಮಾನೋ ಭವತಿ ತ್ರೈಋಣಾಹ ಅಂತ ಹೇಳಿರ್ತಕ್ಕಂಥದ್ದು ವಾಕ್ಯ. ನಾಲ್ಕನೇ ಋಣವನ್ನು ನಾನು ಸೇರಿಸಿದ್ದೇನೆ, ಅದು ರಾಷ್ಟ್ರ ಋಣ ಅಂತ. ಆ ರಾಷ್ಟ್ರ ಋಣ ಯಾವ ರೀತಿಯಿಂದ ಬೇಕಾದರೂ ಬರ್ಬೋದು. ಈ ರೀತಿಯಿಂದ ಜನಾರ್ದನ್ ಹೆಗಡೆ ಅವರು ಕೊಟ್ಟಿದ್ದಾರೆ. ಇವತ್ತಿನ ದಿವಸ ನನಗೂ ನಿಮಗೂ ವಾಪಸ್ ಬರಲ್ಲ. ನಾನು ಹೇಳಿರ್ತಕ್ಕಂಥ ನಾಲ್ಕು ಮಾತಲ್ಲಿ ನಿಮ್ಗೆ ಯಾರಿಗಾರು ಏನಾರು ಒಪ್ಕೋಬೇಕು ಅಂತಿದ್ರೆ ಖಂಡಿತ ಒಪ್ಕೊಳ್ಳಿ. ಒಪ್ಕೊಂಡಿದ್ದು ನಿಮ್ಮ ಹತ್ರ ಮಾತ್ರ ಇಟ್ಕೋಬೇಡಿ, ಹಲವರಿಗೆ.